ಕ್ವಾಟೆ ಮ್ಯಾಲಿರುವ ಗೊರವಂಗೆ ಕೊಟ್ಟಾರೆ. ಗೊರವ ಅಂತಂದ್ರೆ ಈಶ್ವರ ಗೊರವನ ವೇಷದಲ್ಲಿ ಬಂದು ಪಾರ್ವತಿಯನ್ನ ಭಿಕ್ಷಕ್ಕೆ ಬರ್ತಾನೆ ನೋಡಿ, ಅದನ್ನ ಅವರು ಪ್ರತಿಮೆಯಾಗಿ ಅಲ್ಲಿ ಬಳಸ್ಕೊಂಡಿದ್ದಾರೆ. ಅಂದ್ರೆ ದೇವರಂತವನಿಗೆ ನಾನು ಕೊಟ್ರೆ. ಸಹೃದಯ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪೂರ್ನಿಂದ. ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಗಂಡುಗಳಿಗೆ ಹೆಣ್ಣು ಸಿಗೋದೇ ಬಹಳ ದುರ್ಲಭವಾಗಿಬಿಟ್ಟಿದೆ. ಅದರಲ್ಲೂ ಹಳ್ಳಿ ಕಡೆ ಇರತಕ್ಕಂತಹ ರೈತರ ಮಕ್ಕಳಿಗೆ ಯಾರೂ ಹೆಣ್ಣು ಕೊಡ್ತಾ ಇಲ್ಲ. ಇನ್ನೊಂದು ವಿಶೇಷ ಏನು ಅಂದರೆ, ಹೆಣ್ಣು ಹೆತ್ತವರನ್ನ ಯಾರಾದರೂ ನಿಮ್ಮ ಮನೇಲಿ ಒಂದು ಹೆಣ್ಣು ಇದೆಯಲ್ಲ, ನೀವು ಮದುವೆ ಮಾಡ್ತಿರಲ್ಲ, ಆ ಹುಡುಗ ಹೇಗಿರಬೇಕು ಅಂತ ಏನಾದರೂ ಕೇಳಿದ್ರೆ ಆ ಆ ಹೆಣ್ಣಿನ ಮನೆಯವರ ಡಿಮಾಂಡ್ ಇದೆಯಲ್ಲ, ಅದನ್ನು ಕೇಳಿಸ್ಕೊಂಡ್ಬಿಟ್ರೆ ನಿಜವಾಗ್ಲೂ ಎಲ್ಲರೂ ಗಾಬರಿ ಆಗ್ಬಿಡ್ತಾರೆ. ಮೊದಲ ಆಯ್ಕೆ ಎಲ್ರಿಗೂ ಗೊತ್ತಿರೋದೇ, ಹಾ ಸರ್ಕಾರಿ ಕೆಲಸದಲ್ಲಿರಬೇಕು, ಆಮೇಲೆ ಅಥವಾ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರಬೇಕು, ಆಮೇಲೆ ಬೆಂಗಳೂರು ಮೈಸೂರಲ್ಲಿ ಸೈಟೋ ಅಥವಾ ಮನೆಯೋ ಏನಾದರೂ ಇರಬೇಕು, ಆಮೇಲೆ ಹುಡುಗ ತಾನು ಹಳ್ಳಿಯಿಂದ ಬಂದಿದ್ರೆ ಹಳ್ಳಿನಲ್ಲಿ ಮನೆಯೂ ಚೆನ್ನಾಗಿರ್ಬೇಕು, ಅವನಿಗೆ ಜಮೀನು ಇರಬೇಕು, ಆಮೇಲೆ ಅಪ್ಪ ಅಮ್ಮ ಯಾರು ಇದ್ರೂ ನಡೆಯುತ್ತೆ, ಇಲ್ಲದಿದ್ರೂ ನಡೆಯುತ್ತೆ, ಇಲ್ಲದಿದ್ರೆ ಇನ್ನೂ ಒಳ್ಳೇದೇ, ಅಕ್ಕ ತಂಗಿರು ಇಲ್ಲದೇ ಇರಬಾರ್ದು, ಅಂದರೆ ಯಾರೋ ಅಕ್ಕ ತಂಗಿರು ಇರಬಾರ್ದು. ಈ ರೀತಿಯ ಆಲೋಚನೆಗಳು ಎಲ್ಲರಲ್ಲೂ ಇಲ್ಲದೇ ಇರ್ಬೋದು, ಆದರೆ ಕೆಲವರಲ್ಲಾದರೂ ಕೂಡ ಈ ಥರ ಒಂದು ಮನಸ್ಥಿತಿಗೆ, ಬಹುತೇಕರ ಒಂದು ಮನಸ್ಥಿತಿ ಈ ಹಂತಕ್ಕೆ ತಲುಪಿದೆ ಅಂದರೆ ಬಹಳ ಒಂದು ವಿಪರ್ಯಾಸ ಅಂತಲೇ ಹೇಳ್ಬೋದು. ಹುಡುಗ ಸಭ್ಯವಂತನ, ಒಳ್ಳೆಯವನ, ಅವನು ಗುಣವಂತನ, ಹಿರಿಯರನ್ನ ಕಂಡ್ರೆ ಅವನಿಗೆ ಗೌರವ ಭಾವಗಳಿದೆಯಾ, ಇವ್ಯಾವುದು ಕೂಡ ಇವತ್ತಿನ ದಿನಗಳಲ್ಲಿ, ಪ್ರಸ್ತುತ ದಿನಗಳಲ್ಲಿ ಬೇಕಾಗಿಲ್ಲ. ಬದಲಿಗೆ ಇವತ್ತು ಹೆಣ್ಣೆತ್ತವ್ರು ನೋಡ್ತಾ ಇರ್ತಕ್ಕಂಥದ್ದು ಕೇವಲ ಆರ್ಥಿಕ ವ್ಯವಹಾರಗಳನ್ನು ಮಾತ್ರವೇ ಹೊರತು ನೈತಿಕತೆ ಮಾತೇ ಇಲ್ಲ ಬಿಡಿ. ಆ ನೈತಿಕತೆಯ ಪ್ರಶ್ನೆನೇ ಅಲ್ಲಿ ಬರೋದಿಲ್ಲ. ಆ ಕಾರಣದಿಂದಲೇ ನೋಡಿ, ಮದುವೆಯಾದ ಕೆಲವೇ ತಿಂಗಳಲ್ಲಿ, ಇತ್ತೀಚೆಗೆ ಕೆಲವೇ ದಿನಗಳಲ್ಲಿ ಅಂತಲೂ ಕೂಡ ಹೇಳ್ಬೋದು, ಈ ಥರ ಸಂಬಂಧಗಳು ಬೀದಿಗೆ ಬಂದು ನಿಂತ್ಕೋತಾ ಇದೆ. ಕುಟುಂಬಗಳು ಒಡೆದು ಚೂರಾಗಿ ಹೋಗ್ತಾ ಇದೆ, ವಿಚ್ಛೇದನ ಪಡ್ತಕ್ಕಂತಹ ಹಂತಕ್ಕೆ ಬರ್ತಾ ಇದೆ. ಕೆಲವು ಹೆಣ್ಣು ಮಕ್ಕಳು ತಮ್ಮ ಪ್ರಾಣ ಕಳೆದುಕೊಳ್ತಕ್ಕಂತಹ ಹಂತಕ್ಕೂ ಕೂಡ ತಲುಪ್ತಾರೆ. ಮದುವೆಯಾಗುವ ಹುಡುಗ ರೈತನ ಮಗನಾಗಿದ್ರೆ, ವ್ಯಾಪಾರಿಯಾಗಿದ್ರೆ, ಅಥವಾ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾನೆ ಅಂತಂದ್ರೆ, ಹೆಣ್ಣೆತ್ತವರಿಗೆ ತಮ್ಮ ಮಕ್ಕಳು ಇಂಥವರ ಮನೆಗೆ ಹೋಗಿ ಅವರು ಸಂತೋಷವಾಗಿ ಇರ್ತಾರೆ ಅಂತಕ್ಕಂಥ ನಂಬಿಕೆನೇ ಕಳ್ಕೊಂಡ್ಬಿಟ್ಟಿದ್ದಾರೆ ಇವತ್ತಿನ ದಿನಮಾನಗಳಲ್ಲಿ. ಎಂತಹ ವಿಪರ್ಯಾಸ! ಆದುದರಿಂದಲೇ ಇವರ ಅತಿಯಾದ ಆಸೆ ಕೆಲವೊಮ್ಮೆ ಇವರ ಒಂದು ದೂರಾಲೋಚನೆ ದುರಾಲೋಚನೆಯಾಗಿ ದುರಂತಕ್ಕೆ ಎಡೆ ಮಾಡಿ ಕೊಡ್ತಾ ಇದೆ. ಆದರೆ ಹಿಂದೆ ನಮ್ಮ ತಾಯಂದ್ರು ಇವತ್ತು ಆಲೋಚನೆ ಮಾಡ್ತಾರಲ್ಲ, ಹಾಗೆ ಮಾಡ್ತಿರ್ಲಿಲ್ಲ. ತಮ್ಮ ಮನೆಯಲ್ಲಿ ಬೆಳೆದು ನಿಂತ ಮಗಳನ್ನ ಯಾರಿಗೆ ನಾವು ಕೊಡಬೇಕು, ಯಾರು ಕೊಟ್ಟರೆ ನಮ್ಮ ಮಗಳು ಸಂತೋಷವಾಗಿರ್ತಾಳೆ, ಯಾವ ಮನೆಗೆ ನಮ್ಮ ಮಗಳು ಹೋದರೆ ಅವಳಿಗೆ ಯಾವ ತೊಂದರೆನೂ ಬರೋದಿಲ್ಲ ಅಂತ ಹೇಗೆ ಹೇಳ್ತಿದ್ರು ಅನ್ನೋದನ್ನ ಒಂದು ತ್ರಿಪದಿ ಇದೆ, ಅದನ್ನು ಕೇಳಿಸ್ಕೊಳ್ಳೋಣ ಬನ್ನಿ, ಆಮೇಲೆ ಮಾತಾಡೋಣ. ಯಾರಿಗೆ ಕೊಡಲೇನು ಮಗಳ ಶ್ರೀ ಗೌರಿನ ಕ್ವಾಟೆ ಮ್ಯಾಲಿರುವ ಗೊರವಂಗೆ, ಕ್ವಾಟೆ ಮ್ಯಾಲಿರುವ ಗೊರವಂಗೆ ಕೊಟ್ಟಾರೆ, ಕಸಪೊರಕೆ ಚಿಂತೆ ನನಗಿಲ್ಲ. ಎಂತಹ ಅದ್ಭುತವಾದ ಒಂದು ತ್ರಿಪದಿ ಇದು. ಕೇವಲ ಮೂರೇ ಮೂರು ಸಾಲುಗಳಲ್ಲಿ ಇಡೀ ತನ್ನ ಮಗಳ ಜೀವಿತ ಹೇಗಿರಬೇಕು, ಎಂಥವನಿಗೆ ಕೊಟ್ಟರೆ ನನ್ನ ಮಗಳು ಸುಖ ಸಂತೋಷದಿಂದ ಯಾವುದೇ ತೊಂದರೆ, ತಕರಾರು, ನ್ಯಾಯ ಪಂಚಾಯಿತಿಗಳಿಲ್ಲದೆ ಹುಟ್ಟಿದ ಮನೆ ಮತ್ತು ಹೋದ ಮನೆಯಲ್ಲಿ ಹೇಗೆ ನೆಮ್ಮದಿಯಿಂದ ಇರ್ತಾಳೆ ಅನ್ನೋದನ್ನ ಹೇಳ್ಬಿಡ್ತಾಳೆ. ಈ ತ್ರಿಪದಿಯ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಬೆಳೆದು ನಿಂತಿರುವ ನನ್ನ ಮಗಳನ್ನು ನಾನು ಯಾರು ಕೊಡ್ಲಿ ಅಂತ ಹೇಳಿದ್ರೆ ಆ ತಾಯಿಯ ಮನಸ್ಸಿನಲ್ಲಿ ಬಂದದ್ದು ನಮ್ಮೂರಿನ ಕೋಟೆ ಗುಡಿಯಲ್ಲಿರ್ತಕ್ಕಂಥ ದೇವರಿಗೆ. ಅಂದ್ರೆ ದೇವರಿಗೆ ಕೊಡೋದು ಅಂತಲ್ಲ, ದೇವರಿಗೆ ಸಮಾನನಾದ, ಅಂದ್ರೆ ದೇವರಂತ ಗಂಡಿಗೆ. ನಮ್ಮ ಹಳ್ಳಿ ಕಡೆ ಬಳಸ್ತಾರೆ ಈ ಪದನ, ಏ ಗಂಡು ಚಿನ್ನ ಚಿನ್ನ ಬಂಗಾರ ಕಣ, ದೇವರಂತ ಗಂಡು ಅದು ಅಂತಾರಲ್ಲ, ಅಂತಹ ದೇವರಿಗೆ ಸರಿಸಮಾನನಾದ ಆ ದೇವರಂತಹ ಗಂಡಿಗೆ, ಅಂದ್ರೆ ನಯವಂತನಿಗೆ, ವಿನಯವಂತನಿಗೆ, ಸಭ್ಯಸ್ಥನಿಗೆ, ನಿಷ್ಠೆ ಮತ್ತು ಪ್ರಾಮಾಣಿಕವಾಗಿ ದುಡಿದು ಒಳ್ಳೆಯ ರೀತಿ ಬದುಕುವಂಥವನಿಗೆ. ಅವನಲ್ಲಿ ಹಣ ಇಲ್ಲದಿದ್ರೂ ಪರವಾಗಿಲ್ಲ, ಗುಣವಂತನಾಗಿದ್ರೆ ಸಾಕು, ಅಂಥವನ ಕೈಗೆ ನನ್ನ ಮಗಳನ್ನು ಒಪ್ಪಿಸಿಬಿಟ್ರೆ. ಕೊನೆಯ ಸಾಲು ನೋಡಿ ಎಷ್ಟು ಅದ್ಭುತವಾಗಿದೆ, ಅದು ಬಹಳ ಮುಖ್ಯ. ಯಾರಿಗೆ ಕೊಡಲೇನು ಮಗಳ ಶ್ರೀಗೌರಿಯ, ಕ್ವಾಟೆ ಮ್ಯಾಲಿರುವ ಗೊರವಂಗೆ ಕೊಟ್ಟಾರೆ. ಗೊರವ ಅಂತಂದ್ರೆ ಈಶ್ವರ ಗೊರವನ ವೇಷದಲ್ಲಿ ಬಂದು ಪಾರ್ವತಿಯನ್ನ ಭಿಕ್ಷಕ್ಕೆ ಬರ್ತಾನೆ ನೋಡಿ, ಅದನ್ನ ಅವರು ಪ್ರತಿಮೆಯಾಗಿ ಅಲ್ಲಿ ಬಳಸ್ಕೊಂಡಿದ್ದಾರೆ. ಅಂದ್ರೆ ದೇವರಂತವನಿಗೆ ನಾನು ಕೊಟ್ರೆ, ಕೊನೆಯ ಸಾಲಿದೆ ನೋಡಿ, ಅದೆಷ್ಟು ಅದ್ಭುತವಾಗಿದೆ ಅಂತ. ಕಸಪೊರಕೆ ಚಿಂತೆ ನನಗಿಲ್ಲ, ಎಷ್ಟು ಅದ್ಭುತವಾಗಿದೆ ಈ ಸಾಲು. ಅಂದ್ರೆ ಆಗಾಗ ಹೋಗಿ ನ್ಯಾಯ, ಪಂಚಾಯಿತಿ, ಕೋರ್ಟು, ಕಚೇರಿ, ಡೈವರ್ಸು ಈ ರೀತಿಯ ಊರವರೆಲ್ಲ ಸೇರಿಸ್ಕೊಂಡು ಪಂಚಾಯಿತಿ ಮಾಡುವ ಯಾವ ಗೋಜಲು ನನಗೂ ಇಲ್ಲ. ಕಸಪೊರಕೆ ಅಂದರೆ ಕಸಪೊರಕೆ ಕೆಲಸ ಏನು ಹೇಳಿ, ಕಸ ಗುಡಿಸೋದು. ಅವಾಗವಾಗ ಗಲೀಜಾದಾಗ ಕಸ ಬಿದ್ದಾಗಲೆಲ್ಲ ಕಸ ಗುಡಿಸಕ್ಕಂಥದ್ದು. ಅಂದರೆ ಒಬ್ಬ ಸಭ್ಯಸ್ಥನಿಗೆ, ವಿನಯವಂತನಿಗೆ ನನ್ನ ಮಗಳನ್ನು ನಾನು ಕೊಟ್ಟರೆ ಆಗಾಗ ಕಸ ಗುಡಿಸ್ತಕ್ಕಂತಹ ಒಂದು ಪ್ರಮೇಯ ನನಗೆ ಬರೋದಿಲ್ಲ. ಅವಳು ಓದಿಲ್ಲ, ಅಕ್ಷರಸ್ಥಳಲ್ಲ, ಆದರೆ ಅವಳ ಮೂರು ಸಾಲಿನಲ್ಲಿ ತನ್ನ ಮಗಳ ಜೀವಿತವನ್ನೇ ಅದ್ಭುತವಾಗಿ ಕಟ್ಟಿಕೊಟ್ಟಿದ್ದಾಳೆ. ಅಂತಹ ತಾಯಂದಿರ ಆದರ್ಶಗಳು ಇಂದಿನ ತಾಯಂದಿರಿಗೆ ಮಾರ್ಗದರ್ಶನವಾಗಲಿ ಅನ್ನೋದೇ ನಮ್ಮ ಹಾರೈಕೆ. ಕೊನೆಯದಾಗಿ ಒಂದೇ ಒಂದು ಮಾತು, ಮನೆಗಿಂತ ಮನಸ್ಸನ್ನು ನೋಡಿ, ಹಣಕ್ಕಿಂತ ಗುಣವನ್ನು ನೋಡಿ, ಸ್ಟೇಟಸ್ಗಿಂತ ಗೌರವ ನೋಡಿ, ಒಟ್ಟಾರೆ ಹೊರಗಣ ಶ್ರೀಮಂತಿಕೆಗಿಂತ ಆಂತರಿಕ ಶ್ರೀಮಂತಿಕೆಗೆ ಬೆಲೆ ಕೊಡಿ. ನಿಮಗೂ ಕಸಪುರಿಕೆ ಹಿಡಿತಕ್ಕಂಥ ಅವಶ್ಯಕತೆ ಬರೋದಿಲ್ಲ. ಧನ್ಯವಾದಗಳು. Thank you.